ಏನಿತ್ತಲ್ಲ, ನಾವು ರವಿ ಸೀಸನ್ದಾಗ ಅಂದ್ರೆ ಬೇಸಿಗೆ ಕಾಲದಾಗ ಇದನ್ನ ಒಂದ್ ಸರ ಅಥವಾ ಎರಡು ಸರ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಂಡು ಇಲ್ಲಿ ಪಂಪ್ ಕುಂತ್ಕೊಂಡು ವಾಪಸ್ಸು ಇದೇನಿತ್ತಲ್ಲ ಇಲ್ಲಿ ತಂದು ಡಿ ಸಿ ಟೂದಾಗ ಇಲ್ಲಿ ತಂದು ಬಿಡ್ತೀವಿ. ಡಿ ಸಿ ಟೂದಿಂದ ಈಗ ಆಲ್ರೆಡಿ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ರೆಡಿ ಇದೆ ಸರ್.
ಅಲ್ಲ, ಇದು ಇದನ್ನೇ ಸೇಮ್ ರಿವರ್ಸ್ ಮಾಡಕ್ಕಾಗಂಗಿಲ್ಲ.
ಅದೇ ರಿವರ್ಸ್ ಮಾಡ್ತೀವಿ, ಅದೇ ಪೈಪ್ ಲೈನ್ನಾಗ ರಿವರ್ಸ್ ತೊಗೊಂಡ್ ಬರ್ತೀವಿ ಸರ್.
ಇಲ್ಲಿ ಪಂಪ್ ಅಷ್ಟೇ ಕುಡಿಸೋದು ಸರ್.
ಪಂಪ್ಸ್ ಅಷ್ಟೇ ಸರ್.
ಇದಕ್ಕೆ ಮ- ಇದಕ್ಕೆ ಇದೇ ಪೈಪ್
ಈಗ ನಮ್ದು ಡಿ ಸಿ ಟೂ ಕೆ ನೀರು ಬೀಳ್ತಲ್ಲ, ಬರಾಗ ಗ್ರಾವಿಟಿ ಫ್ಲೋ ಬರ್ತದೆ ಸರ್.
ಯಾರು ಏ ಸ್ವಲ್ಪ ಬರ್ತೀರಿ?
ಡಿ ಸಿ ಟೂ ಮುಖಾಂತರ ತಾನಾಗಿನೇ ಸ್ಲೋಪ್ದಾಗ ಇಪ್ಪತ್ತೊಂಬತ್ತು ಮೀಟರ್ ಇದು ಅದ ಸರ್.
ಬೆಡ್ ಫಾಲ್ ಇದೆ ಸರ್.
ಬೆಡ್ಫಾಲ ಸರ್. ನಮ್ ಡೈರೆಕ್ಟ್ ಈ ಟಾಕಿಗೆ ಬಂದು ಬೀಳ್ತದೆ ಸರ್ ಈ ಪಾಯಿಂಟಿಗೆ. ಇಲ್ಲಿಂದ ನಾವು ಪಂಪ್ ಕುಂಡ್ರಿಸ್ಕೊಂಡು ಮತ್ತೆ ಇದೇ ಪಾಯಿಂಟಿಗೆ ನಾವು ಕನೆಕ್ಷನ್ ಕೊಡ್ತೀವಿ.
ಡಿ ಸಿ ಟೂ.
ಡಿ ಸಿ two ಕೊಟ್ಟೇವಂದ್ರ ಎಲ್ಲ ನಮ್ಮ ನಾಲ್ಕು ಕವಲೆಗಳು ಕೆನಲ್, ಮೇನ್ ಕೆನಲ್ ಪರ್ಮಿಟ್ ಆಗ್ತದೆ ಸರ್.
ಸೌತ್,
ಎಲ್ಲರಿಗೆ ಈ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ಬೋದು ಸರ್. ಇದರಿಂದ ಇನ್ಫ್ರಾಸ್ಟ್ರಕ್ಚರ್ ಅವಶ್ಯಕತೆ ಇಲ್ಲ ಸರ್.
ಇನ್ಫ್ರಾಸ್ಟ್ರಕ್ಚರ್ ಏನು ಬೇಕಾಗಿಲ್ಲ.
ಇದ್ದ ಕೆನಾಲ್ಗಳದಾಗ
ಇದೇನಂದ್ರೆ seven point five meter length ಅಷ್ಟೇ.
ಇದು ಒಂದೇ ಏನು ಡಿಸ್ಟರ್ಬ್ ಆಗ್ಲಾರ್ದ ತಂದು ಬಿಡ್ತೀವಿ ಸರ್.
ಅಂದ್ರೆ ಕಾಸ್ಟ್.
ಸರ್, ನಮ್ಮೊಂದು ಅಭಿಪ್ರಾಯ ಸರ್, ಈಗ ಡಿ ಸಿ ಟೂ ತರ್ತೈತಿಲ್ಲ, ನಡು ಯಾರು ನಿಮಗೆ ಜಾಗ ಕೊಡಂಗಿಲ್ಲ.
ಪೈಪ್ಲೈನ್.
ವಾಯ್ ಜಂಕ್ಷನ್ ತೊಗೊಂಬಂದ್ರೆ ನಿಮ್ಗೇನು ಲ್ಯಾಂಡ್ ವೆಹಿಕಲ್ ಬರಂಗಿಲ್ಲ.
ಅಲ್ಲ, ಪೈಪ್ ಲೈನ್ ತೊಗೊಂಡ್ ಬರ್ ಸರ್.
ಈಗ ಏನು ಮಾಡ್ಯಾರ ಸರ್, ಎಲ್ಲ ಎಲ್ ಎಸ್ ಸ್ಕೀಮಿಗೆ ರೈಸಿಂಗ್ ಮೇನ್ ಏನು ಮಾಡ್ತಾ ಇದ್ದೀವಿ, under Telegraphic Act three feet below the ground ಹಾಕೋದ್ರಿಂದ ಲ್ಯಾಂಡ್ ಅಕ್ವಿಷನ್ ಎಕ್ಸಿಬಿಷನ್ ಕೊಡ್ತಾ ಇದ್ದೀವಿ
ಸರ್. ಏನೋ ಎಕ್ಸಾಮ್ಷನ್ ಕೊಡ್ಲಿಕ್ಕೆ ಬರ್ತೈತಿ, ನಿಮ್ಗೆ ರೂಟು ಸನಿ ಆತೈತ್ರಿ. ವಾಯ್ ಜಂಕ್ಷನ್ ಕೂತ್ರಿ ಅಂದ್ರೆ ಅಲ್ಲಿ
ಸರ್, ಏನ್ ಸೇಮ್ ಸರ್. ಈಗ ಏನ್ ಇಲ್ಲಿಂದ ನೀರ್ ಬಂದು ಡಿ ಸಿ ಟೂ ಬರ್ತಲ್ಲ ಸರ್, ಈ ಡಿ ಸಿ ಟೂ ಬಂದ ಬಳಿಕ ಇದು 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 ಇಷ್ಟೇ ವೈ ಜಂಕ್ಷನ್ ಸರ್.
ಮುಂದೆ ಬರ್ಬೇಕು.
Two point one point eight kilometre ಅಷ್ಟೇ ಕಂಬೈನ್ಡ್ ಕೆನಲ್. ಅಲ್ಲಿಂದ Y junction Y junction complete ಇಡೀ ನಮ್ಮ ತಾಲೂಕಿಗೆ ನಾಲ್ಕು ಕೆನಲ್ಗಳಿಗೆ ನೀರು ಕೊಡ್ಬೋದು ಸರ್. ಸೌಕರ್ಯ ಹೇಳೋದು ಕರೆಕ್ಟ್ ಸರ್. ಆದ್ರೆ ಏನದು ಈಗ ನಮಗ ಅಲ್ಲಿಂದ ನಾವು ಬರ್ಬೇಕು ಸರ್. ಅಂದ್ರೆ ನಾವು ಎಲಾಂಗ್ ವಿತ್ ಮೇನ್ ಕೆನಲ್ ಬರ್ಬೇಕು.
ನಿಮ್ಮ ಟೆಕ್ನಿಕಲ್ ನಮ್ಮೊಂದು ಹೇಳ್ತೀವಿ, ನೀವು ಡಿ ಸಿ ಟೂದಾಗ ಮೋಟರ್ ಚಾಲು ಮಾಡ್ತೀರ ಸರ್. ಈ ಮೋಟರ್ ಚಾಲು ಮಾಡೋದ್ನಾಗ ಅದು ನೀರು ಅದು ಬರೋ ನೀರು ಬಂದ್ ಐತೆ, ಒಂದು ಸೆಕೆಂಡ್ ಬಂದ್ ಐತೆ. ಅಲ್ಲಿಂದ ಎರಡೂವರೆ ಕಿಲೋಮೀಟರ್ ನಮ್ಗೆ ಸೈಪನ್ ನೀರು ಸಿಗುತ್ತೆ ಸ್ವಲ್ಪ ಮೋಟ್ರ್ ಬಂದ್ ಮಾಡ್ಲಾಕ ಇದು ಮಾಡ್ಲಾಕ ನಿಮ್ಗೆ ರೂಟು ಸರಿ ಐತಿ, ಎಕ್ವೈರ್ ಮಾಡ್ಕೊಂಡು ಏನೋ ಪ್ರಶ್ನೆ ಬರಂಗಿಲ್ಲ.
ಇದನ್ನೊಂದು
ವಾಯ್ ಜಂಕ್ಷನ್.
ಅದು ಫಿಸಿಬಿಲಿಟಿ ಮಾಡ್ತೀವಿ ಸರ್, ಅವ್ರದ್ದೊಂದು ಕನ್ಸಿಡರ್ ಮಾಡ್ತೀವಿ ಸರ್.
ಏನು ಅದು ಹೋಗಿ ಸರ್ ನಿಮ್ದು? ಅಲ್ಲ, ಅವ್ರು ಹೇಳುದೇನು, ಸೋಮಾ ಸರ್ಕಾರ ಹೇಳುದೇನು ಹೇಳ್ರಿ ಕರೆಕ್ಟ್.
ಅವ್ರು ಹೇಳೋದು ಕರೆಕ್ಟ್ ಅದ ಸರ್. ಇದನ್ನ ನಾವು ಇಲ್ಲಿ ನಮ್ದು ಬರ್ತದೆ ಇದು. ಇದು ಇಲ್ಲಿಂದ ನಾವು ಇಲ್ಲಿ ಶಿಫ್ಟ್ ಮಾಡ್ತೀವಿ.
What is advantage advantage?
Advantage ಅದೇ ಎರಡೂವರೆ ಕಿಲೋಮೀಟರ್ ಮ್ಯಾಗಿಂದ ಏನು
ಉಳಿತಾಯ ಆಗೈತ್ರಿ. ಲ್ಯಾಂಡ್ ಅಕ್ವಿಸಿಷನ್ ಏನು ಪ್ರಶ್ನೆ ಏನು
ಲ್ಯಾಂಡ್ ಎಕ್ವಿಷನ್ ಏನ್ ಹೇಳಿದ್ರು ಸರ್ಕಾರ ಅವರು? Land acquisition is not ಯಾಕಂದ್ರೆ ರೈಸಿಂಗ್ ಮೇನ್ಗೆ ಸರ್ಕಾರ ಟೆಲಿಗ್ರಾಫಿಕ್ ಆಕ್ಟ್ ನಾಗ
ಏನು ಬರಂಗಿಲ್ಲ.
ನಾವು ರೆವೆನ್ಯೂ ಆಕ್ಟ್ ಪ್ರಕಾರ
ರೆವೆನ್ಯೂ ಆಕ್ಟ್ ಪ್ರಕಾರ ಈಗ ಬಿಲೋ the ಇದು ಹೋದಾಗ ಎಕ್ವಿಷನ್ ಸಮಸ್ಯೆ ಬರಂಗಿಲ್ಲ. ಎಕ್ವಿಷನ್ ಒಂದ್ ಬಿಟ್ಟು ಬೇರೆ ಅಡ್ವಾಂಟೇಜ್ ಏನದ ಹೇಳ್ರಿ.
ಇದು ಒಂದೇ ವಾಯ್ ಜಂಕ್ಷನ್ ನೀವು ಮೋಟರ್ ಕೊಡಿಸ್ಬೇಕು. ಏನೈತಂದ್ರ ನೀವು ಡಿ ಸಿ
ಮನೆ ಕಡೆ ಹೋಗ್ಲಿ ಹಚ್ಚಿದ.
ಮೋಟರ್ ಬಂದ ಮೋಟರ್ ಬಂದ್ ಮಾಡೋದು ಮೇಂಟೈನ್ ಇರಂಗಿಲ್ಲ. ನೀರು ಬಂತ ನೋಡಿ ವಾಯ್ ಜಂಕ್ಷನ್
ಮಾಡ್ಬೇಕಾಗ್ತದೆ.
ಮಾಡ್ತಾರೆ ಅದು ಯಾರು ಕಂಟ್ರೋಲ್ ಮಾಡೋದು ಬರಂಗಿಲ್ಲ ಅಂದ್ರೆ ಏನು ಸುಮ್ಮನೆ ಹೆಂಗೆ?
ಅದು ಸ್ವಲ್ಪ ಹೇಳ್ತೀವಿ. ಅದು ಕಂಟ್ರೋಲ್ ಮಾಡಿ ಇಲ್ಲಿ ಮಾಡ್ಬೇಕು ಸರ್, ಇಲ್ಲಿ ಮಾಡ್ಬೇಕ್ರಿ. ಇಲ್ಲಿ ಈಗ ವಾಯ್ ಜಂಕ್ಷನ್ ಎಲ್ಲ ಕಡೆ ನೀರು ಬರ್ತೈತ್ರಿ.
ಒಂದ್ ಒಂದ್ ಸ್ವಲ್ಪ ಹೇಳಿ. ಈಗ ಈಗೇನ ಸರ್,
ನೀವು ವಾಯ್ ಜಂಕ್ಷನ್ ಮಾಡೋದು ಚಲೋ ಅಂತ ನಮ್ಗೆ ಅನ್ಸೈತಿ. ಏನು ವಿಚಾರ ಮಾಡ್ತೀವಿ?
ಆಯ್ತು ಆಯ್ತು, ನೋಡೋಣ.
ಸರ್, ಈಗ ವೈ ಜಂಕ್ಷನ್
ಎಲ್ಲ ಅಬ್ಬೆ ಇದು ಮಾಡೋದು. ಇದಕ್ಕೆ ಇವತ್ತು ಬಂದಿದ್ದು ಎದಕ್ಕಂದ್ರ ಇದನ್ನ ಸ್ಟಡಿ ಮಾಡಕ್ಕೆ.
ಸ್ಟಡಿ ಮಾಡಕ್ಕೆ
ಈಗ ನೆಕ್ಸ್ಟ್ ಟೆಂಡರ್ ಎದಕ್ಕೆ ಕರಿತೀವಂದ್ರ ಇದನ್ನ ಸ್ಟಡಿ ಮಾಡಕ್ಕೆ, ಡಿ ಪಿ ಆರ್ ರೆಡಿ ಮಾಡಕ್ಕೆ ಮಾಡ್ತಾ ಇದ್ವಿ. ಅದಕ್ಕೆ ಬಂದೀವಿ ಈಗ ನಾವು ಈಗ.
ಸರ್, ನಮಗೂ ಗೊತ್ತೈತ್ರಿ, ಅದಕ್ಕೆ ನಮ್ಮ ಅಭಿಪ್ರಾಯ ಹೇಳಕ್.
ಆಯ್ತು ಆಯ್ತು, ಹೇಳಿರಲ್ಲ ನಿಮ್ಮ ಅಭಿಪ್ರಾಯ, ನಿಮ್ಮ ಅಭಿಪ್ರಾಯ ಇನ್ನೊಂದು ಅಭಿಪ್ರಾಯ ಎರಡು ಕೂಡಿಸಿ ಡಿ ಪಿ ಆರ್ ಸಂದರ್ಭದಾಗ ಕೊಡ್ತೀವಿ. ಆಲ್ಟರ್ನೇಟಿವ್ ಯಾವ್ದು ಫಿಸಿಬಿಲಿಟಿ ಆಗ್ತದ ಅದನ್ನ ಮಾಡೋಣ ಅಂತ.
ಸರ್, ಈ ಒಂದ್
ಕಾಸ್ಟ್ ಗೀಸ್ಟ್ ಎಲ್ಲ ಬರ್ತೈತಿ.
ಕಾಸ್ಟ್ ಅಂತ ನಾವು ಹೇಳೋದು ಭಾಳ ಕಮ್ಮಿ ಆಗತ್ರಿ. ಆಯ್ತು ಬಿಡಿ ಸರ್, ನೀವು ಹೇಳೋದು
ಹೇಳಿರಲ್ರಿ, ಓದ್ತೀವಲ್ಲ.
ಸರ್, ಒಂದ್ ಸಬ್ಮಿಷನ್.
ನಿಮ್ಮ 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 ಅಭಿಪ್ರಾಯ.
ನಮ್ಗೇನೋ ತ್ರಾಸ ಆಗ್ಬಾರ್ದು. ಮುಂದೆ ಎಕ್ವೇಷನ್ ಮಾಡೋದ್ರೆ ಭಾಳ ತ್ರಾಸ ಐತೆ. ರೈತರ ಜಮೀನು ಕುಡಿದು ಏನೋ ಹೊತ್ತಾಗಿಲ್ಲ ಹೇಳೋದ್ ಪ್ರಕಾರ ಆದ್ರೆ
ಆಯ್ತು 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 ಓಕೆ ಓಕೆ.
ಎರಡು ಕಿಲೋಮೀಟರ್ ಸನೇನೋ ಅದು ಸರ್.
ಆಯ್ತು ಆಯ್ತು ಹ್ಞೂ.
ಈಗ ಒಂದ್ ಸಬ್ಮಿಷನ್ ಸರ್, ಸಾವ್ಕಾರ ಹೇಳ್ದಂಗೆ ಡಿ ಸಿ ಟೂಲಿಂದ ವೈ ಜಂಕ್ಷನ್ ತಂದೇವ ಅಂತ ತಿಳ್ಕೊಳ್ಳೋಣ ಸರ್. ಅಲ್ಲಿ ನಮ್ದು ಫಂಕ್ಷನ್ ಆಗಲ್ಲ ಸರ್ ಕೆನಲ್. ಈಗ ನಮ್ಮ ನಾಲ್ಕು ಮೋಟರ್ ಚಾಲು ಮಾಡ್ಬೋದು, ಇನ್ನು ನೆಕ್ಸ್ಟ್ ಟೈಮ್ನಾಗ ನಾವು ಆರು ಮಾಡ್ಬೋದು. ಒಂದು ನಮ್ಗೆ ಎಮರ್ಜೆನ್ಸಿ ಒಳಗೆ ಮಾಡಿದ್ರು ನಮಗೇನೋ ಸರ್, ಇದು ಕಂಪಲ್ಸರಿ ನಮ್ಗೆ ಇಂಡಿವಿಜುವಲ್ ಇದಕ್ಕೆ ಎಷ್ಟು ಬಿಡ್ಬೇಕು ಇಟ್ಟು ಬಿಟ್ಟರು ನಾವು ಕೆನಲ್ ಒಳಗೆ ತೊಗೋಬೋದು. ಆಮೇಲೆ ಇಬ್ಬರಿಗೆ ಮೇಂಟೈನ್ ಮಾಡ್ಬೋದು ಸರ್. ರೈತರಿಗೆ ರೈತನ ಜಮೀನು ಎಫ್ ಐ ಸಿ ಅವ್ರಿಗೂ ಕೊಡ್ಬೋದು. ನಾವು ಅವ್ರು ಹೊಲ್ಲಾಗ್ಯದ ಏನಾರು ಕಿರಿಕಿರಿ ಮಾಡಿದ್ರು ನಾವು ಇದನ್ನು ಮೇಂಟೈನ್ ಮಾಡ್ಕೊಂಡು ಇದನ್ನು ತುಂಬ್ಕೋಬೋದು ಸರ್. ಒಂದ್ ವೇಳೆ ಡಿ ಸಿ ವೈ ವೈ ಜಂಕ್ಷನ್ಗೆ ನಾವು ಕನೆಕ್ಷನ್ ಕೊಟ್ಟೇವಂದ್ರ ಅದ್ರ ಮೇಲೆ ಡಿಪೆಂಡ್ ಆಗಿಬಿಡ್ತೀವಿ ಸರ್. ನಮಗೆ ಸ್ವಲ್ಪ ಅಲ್ಲಿ ತೊಂದರೆ ಆಗ್ತದೆ ಸರ್ ಟೆಕ್ನಿಕಲ್. ನಮಗೆ ಇಂಡಿಪೆಂಡೆಂಟ್ ಆಗಿ ನಾವು ಕ್ಲಿಯರ್ ಆಗಿ ನಾವು ನೀರು ಬಿಡ್ಬೇಕಪ್ಪ ಅಂದ್ರೆ ಅವ್ರಿಗೂ ರೈತರಿಗೆ ಅನುಕೂಲ ಆಗಬೇಕು, ನಮಗೂ ಅನುಕೂಲ ಆಗಬೇಕು. ಈ ಕೆರೆನ ಯಾಕಂದ್ರೆ point eight T M C ಇರೋದ್ರಿಂದ ಇದಕ್ಕೆ ನಾವು ಒಂದೇ ದಿನ ಎರಡೇ ದಿನ ಇಂಪೌಂಡಿಂಗ್ ಜಲಾಶಯ ಜಲ ಸಂಗ್ರಹಾಲಯಕ್ಕೆ ನಾವು ನೀರು ಕೊಡ್ಬೇಕಪ್ಪ ಅಂದ್ರೆ ಯಾವುದೇ ಕಾರಣಕ್ಕೂ ನಮಗೆ ಇಂಡಿವಿಜುವಲ್ ಪ್ರಾಜೆಕ್ಟ್ ಮಾಡೋದ್ರಿಂದ ಒಳ್ಳೇದಾಗ್ತದೆ.
ಇದು ರಿಸರ್ವಾಯರ್, ಜಲಾಶಯ ಇದು. ಸುಮ್ನೆ ಕೆರೆ ಕೆರೆ ಅನ್ನತ್ತಿಲ್ಲ ನೀವು. ಹಾ.
ಅದಕ್ಕೆ ಡಿ ಸಿ ಟೂದಾಗ ನಾವು ಕಂಟ್ರೋಲಿಂಗ್ ಇಡ್ತೀವಿ ಸರ್. ನಮ್ಮ ನೀರು ಬಂದು ತುಪ್ಸಿ ಬಬಲೇಶ್ವರ ನೀರು ಬಂದು ಸರ್ ನಾವು ವೈ ಜಂಕ್ಷನ್ಗೂ ಕೊಡ್ಬೋದು. ಅವ್ರು ಬೇಡ ಆಗ್ಯದಂದ್ರೂ ನಾವು ತಗೋಬೋದು ಸರ್. ಒಂದ್ ವೇಳೆ ಇಲ್ಲಿ ಬೇಡ ನಮ್ಗೆ ರೈತರಿಗೆ ಎಲ್ಲರಿಗೆ ಕೊಟ್ಟು ನೀವು ತೋರಿ ಅಂದ್ರು ಅಲ್ಲಿ ತಗೋಬೋದು. ವೈ ಜಂಕ್ಷನ್ದಾಗ ಈ ಫಂಕ್ಷನ್ ಮಾಡ್ಲಕ್ ಆಗಲ್ಲ ಸರ್.
ಇಲ್ರಿ ಈಗ
ಸಾವ್ಕಾರ ಹೇಳ್ದಂಗ.
ಇಲ್ಲಿ ಮಂದ್ಯಾಗ ಮಾತಾಡೋದು ಬೇಡ ಸರ್, ನೀವೆಲ್ಲರೂ ಕೂಡಿ.
ಸಾವ್ಕಾರ್ ಹೇಳಿದ್ದನ್ನು ಕನ್ಸಿಡರ್ ಮಾಡೋಣ. ನಾವು ಮಾಡಿದ್ರು
ಅದನ್ನೇ ಮಾಡಿ ಸರ್.
ಕನ್ಸಿಡರ್ ಮಾಡೋಣ, ಎರಡು.
ಮಾಡೋಣ ಸರ್, ಯಾವ್ದು ಒಳ್ಳೇದಾಗ್ತದೆ.
ನಮಗ ಕ್ರಾಸ್ ರೆಗ್ಯುಲೇಟರ್ ಆಪರೇಟಿಂಗ್ ಸಿಸ್ಟಮ್ ಇಟ್ಕೊಂಡೇ ನಾವು ಅಲ್ಲಿ ನೀರು ಕಳ್ಸೋದಾಗ್ತದೆ.
ಎಲ್ಲಿ?
ಇಲ್ಲಿ ಇಲ್ಲಿ ಕಳಿಸ್ಬೇಕಾದ್ರೆ. ಸೊ ಎರಡು ಫಿಸಿಬಿಲಿಟಿ ನಾವು ನೋಡಿ, ಡಿಪೆಂಡಿಂಗ್ ಅಪ್ ನಮ್ಗೆ ಯಾವ್ದು ಎಕನಾಮಿಕಲ್ ಆಗ್ತೈತಿ, ಈಸಿನೂ ಆಗ್ತೈತಿ, ಶಾರ್ಟರ್ ಲೆಂತ್ ಆಯ್ತು ಅಂತ
ಮೇಂಟೆನೆನ್ಸ್.
ಎರಡು ಇದರಲ್ಲಿ.
ಸರ್ ಅಂದಂಗ ಮಳೆಗಾಲದಾಗ ಕೆಲವೊಂದ್ ಮಂದಿ ರೈತರು ಬ್ಯಾಳೆ ಬೇಡ ನಾವು ನೀರನ್ನು ಲೆಕ್ಕಿರ್ತಾರ. ಅವಾಗ ಇದನ್ನ ತುಂಬಿಕೊಂಡ್ರು ಬರ್ತಾರೆ ನಾವು.
ಈಗ ಫಸ್ಟ್ ಬೇಸಿಕಲಿ ಇದು ಎದಕ್ಕಂದ್ರ ತುಪ್ಸಿ ಬಬಲೇಶ್ವರದಲ್ಲಿ ಒಟ್ಟು ಆರು ಪಾಯಿಂಟ್ ಮೂರು ಟಿ ಎಂ ಸಿ
ಇಲ್ಲ, ಕೆನಾಲ್.
ಆರು ಪಾಯಿಂಟ್ ಮೂರು ಟಿ ಎಂ ಸಿ ನೀರಲ್ಲಿ ಸಾವಳಗಿ ಇದಕ್ಕೆ ಲೆಂಗ್ತಿಗೆ ಪಾಯಿಂಟ್ ಎಂಟು ಟಿ ಎಂ ಸಿ.
ಬರೋರು.
ಇವರಿಗೆ ನಮಗ ತಿಕೋಟ ಹೋಬಳಿ ಗುಡಿ ಅಂತದ್ದು ಐದು ಪಾಯಿಂಟ್ ಐದು ಟಿ ಎಂ ಸಿ ನೀರು.
ಐದು
ಐದು ಪಾಯಿಂಟ್ ಐದು ಟಿ ಎಂ ಸಿ ನೀರನ್ನ ಎತ್ತಾಕ ಅಲ್ಲಿ ಕೊಡಂಗಿಲ್ಲ ಅವರು.
ಬರೋರು.
ಯಾಕಂದ್ರೆ ಬ್ಯಾಸ್ಗಿ ಟೈಮ್ನಾಗ ಏನ್ ಮಾಡ್ತಾರ, ಅಲ್ಲಿ ಕೊಡ ಐದು ಪಾಯಿಂಟ್ ಐದು ಟಿ ಎಂ ಸಿ ನೀವು ಮಳೆಗಾಲದಾಗ ಒಯ್ದಿರ್ತಾರ ಅವ್ರು ನೀರಿದ್ದಾಗ.
ಹಾಂ, ಹೌದು,
ಬ್ಯಾಸ್ಗೆಗೆ ಅವರು ಅಲೋ ಮಾಡಂಗಿಲ್ಲ.
ಮಾಡಂಗಿಲ್ಲ.
ಅದಕ್ಕೆ ನಾವು ಐದು ಪಾಯಿಂಟ್ ಐದು ಟಿ ಎಂ ಸಿಲಿ ನಡ್ಕೊಡ್ರ ಕೇಳ್ರಿ ಅವ್ರು ಕೇಳ್ರಿ ಐದು ಪಾಯಿಂಟ್ ಐದು ಟಿ ಎಂ ಸಿಲಿ ಈಗ ಹಾರ್ಡ್ಲಿ ನಾವು ಒಂದು ಎರಡು ಟಿ ಎಂ ಸಿ ಯೂಸ್ ಮಾಡ್ತಾ ಇದೀವಿ.
ಮೊನ್ನೆ ಅಣ್ಣವ್ರು ಅದೆಲ್ಲ ಹೋಗಿ ಅಲ್ಲಿ ಹೊಡೆದಾಡಿ ಬಂದ್ರು. ಹ್ಞೂ, ಬರೋರು.
ಇನ್ನು ಮೂರು ಅರೌಂಡ್ ಮೂರು ಟಿ ಎಂ ಸಿ ನಮ್ಗೆ ಉಪಯೋಗ ಆಗ್ತಾ ಇಲ್ಲ ಇದ್ರಾಗ.
ಆಗ್ತಾ ಇಲ್ಲ.
ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಐತಿ. ಅದಕ್ಕೆ ಆ ಮೂರು ಟಿ ಎಂ ಸಿದಾಗ ಒಂದು ಟಿ ಎಂ ಸಿ, ಮೂರು ಟಿ ಎಂ ಸಿ ಅಲ್ಲ, point eight T M C, ಒಂದು ಟಿ ಎಂ ಸಿ ಅಷ್ಟು ನಾವು ಮಳೆಗಾಲದಾಗನ ಇಲ್ಲಿ ತಂದ್ರೆ ಇಟ್ಕೋತಿದೀವಿ.
ಹಾಂ ಹಾಂ, ಇಲ್ಲಿ ಸ್ಟಾಕ್ ಮಾಡ್ಕೊಂಬಿಟ್ರೆ
ಮುಂದೆ ಏನ್ ಮಾಡ್ತೀವಿ, ಇದು ತುಬಚಿ ಬಬಲೇಶ್ವರ ಯೋಜನೆ ಇದು ಯು ಕೆ ಪಿ ಮೂರನೇ ಹಂತ ಇದ್ರಾಗ ಬರೋದಿಲ್ಲ ಅದು. ಇದಕ್ಕೆ ಎಫ್ ಐ ಸಿ ನಡೆದದಾವು. ಈಗ ಎಫ್ ಐ ಸಿ ಮುಗಿದ ಮೇಲೆ ಎಲ್ಲ ಹೊಲಗಳಿಗೆ ನೀರು ಕೊಡ್ತೀವಿ, ಇನ್ನೊಂದು ವರ್ಷನಾಗ ನೀರು ಕೊಡ್ತೀವಿ ಎಲ್ಲರಿಗೂ ಕೂಡ.
ಬರೋರು.
ಅದು ಯಾವಾಗ ಒಂದು ಸೀಸನ್ದಾಗ, ಖರೀಫ್ ಸೀಸನ್ದಾಗ.
ಒಂದು
ರಬಿದಾಗ ಏನ್ ಮಾಡ್ತೈತಂದ್ರ ಎಫ್ ಐ ಸಿಗೆ ನೀರು ಕೊಡಂಗಿಲ್ಲ ನಾವು.
ಬರೋರು.
ರಬಿ ಟೈಮ್ನಲ್ಲಿ ಏನಿದು ನೀರು ಶೇಖರಣೆ ಮಾಡ್ಕೊಂಡಿರ್ತೀವಲ್ಲ point eight T M C, ಈ ನೀರನ್ನ ಈ ನೀರನ್ನ ನಾವು ಎಲ್ಲಾ ಕೆರೆಗಳಿಗೆ ಹಳ್ಳಗಳಿಗೆ ಕೊಟ್ಟು ಅಂತರ್ಜಲ ಹೆಚ್ಚಿಗೆ ಮಾಡ್ಕೊಳ್ಳ ಅವಾಗನ ಎಫ್ ಐ ಸಿ ಕೊಡಂಗಿಲ್ಲ.
ಹ್ಞೂ ಹ್ಞೂ ಕೊಟ್ಟು ಅವಾಗ ಬಾಂದಾರ ಚೆಕ್ ಡ್ಯಾಮ್ ಎಲ್ಲ ಫುಲ್ ಆಗಿಬಿಡ್ತದೆ.
ಬೇಕಾಗಿವ್ರು ಸಾಕು. ಅಂದ್ರೆ ಬ್ಯಾಸ್ಗೆ ಟೈಮ್ನಾಗ ನೀವು ತೀರಾ
ಫುಲ್ ಆಗಿ ಆತು, ಒಂದ್ಸಲ ಫುಲ್ ಆದ್ರೆ ಸಾಕ್ರಿ ಮತ್ತೆ.
ಅವಾಗೇನು ಕೊಟ್ರು ಆಗುದಿಲ್ಲ ಹೇಳ್ರಿ.
ಹಾ
ಅದು
ಇಲ್ಲ ಇಲ್ಲ
ಹಂಗೆ ಬಿಟ್ಟು
ಆಗೋದಿಲ್ಲ
ಇಲ್ಲ ಸೌಕರ, ಬ್ಯಾಸಿ ಏಪ್ರಿಲ್ದಾಗ ಒಂದ್ಸಲ ಅವು ಫುಲ್ ಆಗಿ ಹೋದ್ರೆ ಸಾಕ್ರಿ, ನಾವು ದಾಟೇ ಬಿಡ್ತೀವಿ ರೀ.
ಕೊಟ್ರೆ ಆಗುದಿಲ್ಲ ರೀ. ಕೆರೆ ಎಷ್ಟು ತುಂಬ್ಕೊಂಡ್ಬಿಟ್ರೆ ಕೆಲಸ ಬರಲ್ಲ. ಮುಗಿದ್ ಮುಗಿದ್ ಮುಗಿತ್.
ಅವ ಬೇಕಾದ ಮಾಡ್ಕೋಬಹುದು. ಹಾ ಹಾ ಹೇಳ್ರಿ.
ಹ್ಞೂ.
ಇನ್ನೊಂದು ಸರ, ಈಗ ನಾವು ಡಿ ಸಿ ಟೂಲಿಂದ ಈ ಈ ನಮ್ಮ ಸಂಗ್ರಹಾಲಯಕ್ಕೆ ತರೋದಕ್ಕೆ, ಜಲ ಸಂಗ್ರಹಾಲಯಕ್ಕೆ ತರೋದಕ್ಕೆ, ಇಲ್ಲಿಂದ ನಮ್ಮ ಇಂಪಂಡಿಗೆ ರಿಸರ್ವರ್ಗೆ ಬರೋದಕ್ಕೆ ಒಂದು ಗ್ರೇಡಿಯಂಟ್, ಒಳ್ಳೆ gradient twenty nine meter slope ಸಿಗ್ತದೆ ಸರ್.
ಹ್ಮ್ ಹ್ಮ್
ಆಮೇಲೆ ನಾವು ರೈತರಿಗೆ ಪೇಮೆಂಟ್ ಮಾಡ್ಲಾರ್ದೆ ಭೂಮ್ಯಾಗ ಹಾಕೊಂಡು ಬರೋದ್ರಿಂದ ನಮಗೆ ಸ್ಲೋಪ್ನು ಬೇಕು ಸರ್. ಈ ವೈ ಜಂಕ್ಷನ್ದಿಂದ ನಮ್ಮ ಗ್ರೇಡಿಯಂಟು ಅದು ಸಿಗೋದಿಲ್ಲ ಸಿಗೋದಿಲ್ಲ.
ನಾನು ಅದೇ ಹೇಳುದ್ರಿ ಹೊಟ್ಟೆ ನಾವು ಹೇಳುದೇ ಮತ್ತೆ
ಆಮೇಲೆ ನಮ್ಮ ಫಂಕ್ಷನ್ ಅಷ್ಟು ಸರಳ ಆಗಲ್ಲ ಸರ್, ಸ್ಪೀಡ್ ನೀರು ಬರಲ್ಲ.
ಸಿಗಂಗಿಲ್ಲ ಸರ್. ಅಲ್ಲಿ ತನಕ ನೀರು ಸರ್ ನಿಮ್ಗೆ ಗೊತ್ತಾಯ್ತು, ವಾಯ್ ಜಂಕ್ಷನ್ ನೀರು ಇಲ್ಲಿ ಬರ್ತಾ ಐತಿಲ್ರಿ, ಎಲ್ಲ ಕಡೆ ಹೋದೈತಿಲ್ಲ ಅಲ್ಲಿ ನಿಮ್ಗೆ.
ಅಲ್ಲಿಂದ ಅಲ್ಲಿಗೆ ಹನ್ನೆರಡು ಮೀಟರ್ ಡಿಫ್ರೆನ್ಸ್ ಸಿಕ್ಕರೆ ಸಾಕು.
ಆದ್ರೆ ಏನಂದ್ರೆ ಇವೆರಡು ಸ್ಟಡಿ ಮಾಡೋದು,
ಅಲ್ಲಿಂದ ನೈನ್
ಒಂದು ಸ್ಟಡಿ ಮಾಡೋದು, ಟೆಕ್ನಿಕಲ್ ಸ್ಟಡಿ ಮಾಡಿ ಸಾವುಕಾರ ಹೇಳೋದು ಕನ್ಸಿಡರ್ ಮಾಡೋಣ, ಇದು ಮಾಡೋಣ, ಫಿಸಿಬಿಲಿಟಿ ಯಾವ್ದಾದ್ರು
ಮತ್ತೆ ನೀರು ಹೋಗೋದು.
ಪರ್ಫೆಕ್ಟ್ ಹೋಗ್ಯಾರ.